ಕೆಟ್ಟ ಹೆಸರು ಬರ್ತದೆ ಅನ್ನುವಂಥ ದೃಷ್ಟಿಯೊಳಗೆ ಒಂದು ಜರ ರಾಜಕಾರಣ ಮಾಡ್ತಿದ್ರು ಅವ್ರು ಅವಾಗ ಇಲ್ಲಿದ್ದಾಗ. ರಾಜಕಾರಣದಿಂದನೇ ಅವ್ರ ಊರು ಬಿಡಿಸಿದ್ರು ನಮ್ಮ ತಂದೆಯವ್ರಂತ. ಒಂದು 40 ಎಕರೆ ದ್ರಾಕ್ಷಿ ಅದ ನಮ್ದು. ನಮ್ಮ ಮನೆ ಸಂಪರ್ಕನೂ ಇಲ್ಲ, ನಾವು ಅಲ್ಲಿ ಹೋಗಂಗಿಲ್ಲ, ಅವರು ನಮ್ಮಲ್ಲಿ ಬರಲ್ಲ, ನಮ್ಮ ಜೊತೆನೇ ಯಾವುದೇ ಸಂಪರ್ಕ ಅಂತೂ ಇಲ್ಲವೇ ಇಲ್ಲ. ನನ್ನ ಹೆಸರು ಹೇಮರೆಡ್ಡಿ, ನಮ್ಮ ತಂದೆ ಹೆಸರು ಬಸವಂತರಾಯ, ಸರ್ ನೇಮ್ ಬಂದ್ಬಿಟ್ಟು ಮೇಟಿ. ಬಸರಕೋಡ ಗ್ರಾಮ ನಮ್ಮದು, ಮುದ್ದೇಬಿಹಾಳ ತಾಲೂಕ, ವಿಜಯಪುರ ಜಿಲ್ಲೆ, ಕರ್ನಾಟಕ ಸ್ಟೇಟು.
ಈಗಿನ ಕಾಲದಲ್ಲಿ ವ್ಯವಸಾಯದಲ್ಲಿ ಲಾಭನೇ ಇಲ್ಲ ಅಂತ ಒದ್ದಾಡ್ತಿದ್ದಾರೆ. ವ್ಯವಸಾಯ ಮಾಡಿಸ್ತಿದ್ರಲ್ಲ, ನಿಮಗೆ ಲಾಭ ಸಿಗ್ತಿದ್ದೀರಾ? ಏನೇನು ಬೆಳೀತಿದ್ದೀರಾ ಸರ್?
ಲಾಭಕ್ಕೋಸ್ಕರ ಬೆಳಿತೀನಿ ಅನ್ನೋದಕ್ಕಿಂತ ನಮ್ಮ ಹಿರಿಯರು ಏನು ನಮ್ಮ ತಂದೆಯವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಮ್ಮ ಮೂಲ ಕಸುಬೆ ಕೃಷಿ, ಕೃಷಿ ಮನೆತನದಿಂದ ಬಂದದ್ದು ನಮ್ಮ ಮನೆತನ. ಕೃಷಿಯಲ್ಲಿ ನಮಗೆ ಹೆಚ್ಚು ತೃಪ್ತಿ ಅದ ಅಂತ ತಿಳ್ಕೊಂಡು ನಮ್ಮ ಹಿರಿಯರು ಅಪೇಕ್ಷೆ ಪಡ್ತಿದ್ರು. ನಾವು ಕೂಡ ಅವ್ರ ದಾರಿಯಲ್ಲಿ ಒಟ್ಟಾರೆ ಒಂದು 50-100 ಜನ ನಮ್ಮ ಕೈಯಲ್ಲಿ ದುಡಿತಾರ, ಅವ್ರಿಗಿಷ್ಟು ಅನ್ನ ಆಗುತ್ತೆ, ನಮಗೊಂದು ಉಳಿದ್ರೆ ನಮಗೊಂದಿಷ್ಟು ಉಳಿಲಿ ಅನ್ನುವಂಥ ಹಿತದೃಷ್ಟಿಯಿಂದ ನಾವು ಕೃಷಿಯನ್ನು ಮಾಡ್ಲಕತ್ತಿದ್ದು ಖರೆ. ಸುಮಾರು ಒಂದು 40 ಎಕರೆ ದ್ರಾಕ್ಷಿ ಅದ ನಮ್ದು ರೀ. ಒಂದು 20 ಎಕರೆ ಬಾಳೆ ಹಚ್ಚಿದ್ದೀವಿ, ಒಂದು 20 ಎಕರೆ ನುಗ್ಗಿ ಗಿಡ ಅದ, ಒಂದು 10ರಿಂದ 12 ಎಕರೆ ಮಾವಿನ ಗಿಡ ಅದ, ಒಂದು 50 ಎಕರೆ ಪೇರು ಗಿಡ ಅದ. ಒಟ್ಟಾರೆ ಸುಮಾರು ಒಂದು 100-140 ಎಕರೆ ಹಣ್ಣಿನ ಬೆಳೆಗಳನ್ನು ನಾವು ಬೆಳೀತಾ ಇದ್ವಿ. ಈ ಮೊದಲು ತೊಗರಿ, ಸಜ್ಜಿ, ಜೋಳ, ಗೋಧಿ ಬೆಳೀತಿದ್ದೀವಿ. ಅದರಲ್ಲಿ ಸ್ವಲ್ಪ ಇಲ್ಲಿ ಆಳಿನ ಕೊರತೆ, ಲೇಬರ್ ಸಮಸ್ಯೆಯಿಂದ ಅದೆಲ್ಲ ಕಿತ್ತುದು, ಬಿತ್ತುದು, ಉತ್ತುದು ಸ್ವಲ್ಪ ಸಮಸ್ಯೆ ಆಗ್ಲಕತ್ತು. ಅದಕ್ಕೋಸ್ಕರ ಹಣ್ಣಿನ ಗಿಡಗಳನ್ನು ಮಾಡೋದ್ರಿಂದ ನೀರಿನ ಉಳಿತಾಯ ಆಗುತ್ತೆ, ಲೇಬರ್ ಖರ್ಚು ಕಡಿಮೆ ಆಗುತ್ತೆ, ಸ್ವಲ್ಪ ಕಮರ್ಷಿಯಲ್ ಕ್ರಾಪ್ ಆಗೋದ್ರಿಂದ ಇತರೆ ಬೆಳೆಗಳಿಗಿಂತ ಒಂದು ಸ್ವಲ್ಪ ಒಂದು ನಾಲ್ಕು ದುಡ್ಡು ಹೆಚ್ಚಿಗೆ ಬರ್ತದೆ ಅನ್ನುವಂಥ ಉದ್ದೇಶ ಇಟ್ಕೊಂಡು ಕಷ್ಟ ಕಡಿಮೆ, ಕೆಲಸ ಕಡಿಮೆ, ಸ್ವಲ್ಪ ಇದ್ದಿದ್ರಲ್ಲೇ ಆದಾಯ ಹೆಚ್ಚಿಗೆ ಬರ್ಬೋದು ಅನ್ನೋಂಥ ನಿರೀಕ್ಷೆಯೊಳಗೆ ಇವೆಲ್ಲ ಹಣ್ಣಿನ ಗಿಡಗಳನ್ನು ಮಾಡ್ಲಕತ್ತೀವಿ.
ಕೃಷಿ ಭೂಮಿ ಇಷ್ಟು 150 ಎಕರೆ ಹೇಳ್ತಿದ್ರಲ್ಲ ಸರ್, ನಿಮ್ಮ ಅಂದ್ರೆ ಪೂರ್ವಜರಿಂದ ಬಂದಿದ್ದ ಅಥವಾ ನೀವೇ ಸಂಪಾದಿಸಿದ್ದ ಹೇಗೆ?
ನಮ್ಮ ಪೂರ್ವಜರಿಂದ ಮೊದಲು ನಮ್ಮ ಹಿರಿಯರದು ಒಂದು 80 ಎಕರೆ ಜಮೀನಿತ್ತು. 80 ಎಕರೆದಲ್ಲಿ ನಡು ಒಂದಿಷ್ಟು ಏನೇನೋ ಉದ್ಯೋಗ ಮಾಡಿ ಸ್ವಲ್ಪ ಜಮೀನು ಕಳ್ಕೊಂಡಿದ್ದೇವೆ ನಾವು, ಮಾರಾಟ ಮಾಡಿದ್ದೀವಿ. ಮಾರಾಟ ಆದಮೇಲೆ ಮತ್ತೆ ಭಗವಂತನ ಮೇಲೆ ಭಾರ ಹಾಕಿ ಒಳ್ಳೆ ಕಮರ್ಷಿಯಲ್ ಕ್ರಾಪ್ಗಳನ್ನ ಬೆಳೆಯೋದ್ರೊಳಗೆ ಸ್ವಲ್ಪ ಆದಾಯ ಜಾಸ್ತಿ ಆಗಿ ಸ್ವಲ್ಪ ನಾವು ಕೂಡ ಹಿಡಿದಿದ್ದೀವಿ ನಮ್ಮ ಹಿರಿಯರ ಜಮೀನಿಗಿಂತ. ಒಟ್ಟಾರೆ ಒಂದು 100-120 ಎಕರೆ ನಮ್ಮ ಜಮೀನದ, ಒಂದು 30 ಎಕರೆ ಇಲ್ಲಿ ನಮ್ಮೂರು ಪಾಡು ಬಸವೇಶ್ವರ ಅಂಥೇಳಿ ಒಬ್ಬ ಪವಾಡ ಪುರುಷ ದೇವಸ್ಥಾನ, ದೊಡ್ಡ ದೇವಸ್ಥಾನ. ಆ ದೇವಸ್ಥಾನ ಜಮೀನ ಅದು ವೇಸ್ಟ್ ಲ್ಯಾಂಡ್ ಅಂದರೂ ಪರವಾಗಿಲ್ಲ, ಯಾರೂ ಒಂದು 50,000 ಒಂದು ವರ್ಷಕ್ಕೆ ಲೀಸ್ ಕೊಡ್ತಾ ಇರಲಿಲ್ಲ ಅದಕ್ಕೆ. ಸುಮಾರು 35-40 ಎಕರೆ ಜಮೀನು, ಅದನ್ನು ಲೀಸ್ ಕೊಡ್ಬೇಕಂದ್ರೆ ಒಂದು 50,000ನೋ 60,000ನೋ ವರ್ಷಕ್ಕೆ ಕೊಡ್ತಿದ್ರು. ಅವ್ರು ತಮ್ಮ ತಮ್ಮ ದನಗಳ ಮೇಯ್ಸ್ಕೊಳಕ್ಕೆ ಇಟ್ಕೊಂಡಿದ್ರು. ಅದಕ್ಕೆ ಆ ದೇವಸ್ಥಾನ ಜಮೀನನ್ನು ನಮ್ಮ ಜಮೀನು ಥರ ಅದನ್ನು ಪರಿವರ್ತನೆ ಮಾಡಿ ಅದನ್ನೆಲ್ಲ ವೇಸ್ಟ್ ಲ್ಯಾಂಡ್ ಇದ್ದದನ್ನು ನಾವು ತೆಗ್ಗು ದಿನ್ನಿ ಸಾಫ್ ಮಾಡಿ ಅದಕ್ಕೊಂದು ಒಳ್ಳೆ ಬ್ಲ್ಯಾಕ್ ಸಾಯಿಲ್ ಕಪ್ಪು ಮಣ್ಣನ್ನು ಹೇರಿ ಒಳ್ಳೆ ಕಮರ್ಷಿಯಲ್ ಕ್ರಾಪ್ ಬೆಳೆಯುವಂಗೆ ಮಾಡಿ ಅದಕ್ಕೆ ಪೇರುಗಿಡ ಹಚ್ಚಿ ಆ ದೇವಸ್ಥಾನಕ್ಕೆ ಒಂದು ಆದಾಯ ಬರುವಂಗೆ ಮಾಡ್ಬೇಕು ಅನ್ನುವಂಥ ಸದುದ್ದೇಶ ಇಟ್ಕೊಂಡು ಆ ಜಮೀನಿಗೆ ಸುಮಾರು ಒಂದು 50ರಿಂದ 60 ಲಕ್ಷ ಖರ್ಚು ಮಾಡಿ ಆ ಜಮೀನಿಗೆ ಇವತ್ತೊಂದು 5-6 ಲಕ್ಷ ರೂಪಾಯಿ ನಾವೇ ಮೊದಲು ಕೊಡಬೇಕು. ಒಂದು ವರ್ಷ 2 ವರ್ಷ ನಾವು ಕೊಟ್ಟೇವಂದ್ರೆ ಹಿಂದೆ ಪರ್ಮನೆಂಟಾಗಿ ಆ ದೇವಸ್ಥಾನಕ್ಕೆ ಒಂದು ಆಸ್ತಿ ಆಗತ್ತೆ. ವರ್ಷಗಟ್ಟಲೆ ವರ್ಷಕ್ಕೆ ಒಂದು 5-6 ಲಕ್ಷ ರೂಪಾಯಿ ಆ ದೇವಸ್ಥಾನಕ್ಕೆ ಇನ್ನೊಬ್ರು ಮಾಡಿದವರು ಕೊಡ್ತಾರ ಅನ್ನುವಂಥ ಒಳ್ಳೆ ಬೆಳೆಗಳನ್ನು ಬೆಳೆದು ಆ ಒಂದು ಆಸ್ತಿ ಮಾಡ್ಬೇಕು ಅನ್ನುವಂಥ ಸದುದ್ದೇಶದಿಂದ ಆ ಭಗವಂತನ ಒಂದು ಸೇವಾ ಮಾಡ್ದಂಗೂ ಆಗುತ್ತೆ, ಪಾಡುಬಸವೇಶ್ವರನ ಸೇವಾ ಮಾಡ್ದಂಗೆ ಆಗುತ್ತೆ. ಆ ಸೇವಾ ಮನೋಭಾವದಿಂದ ಅದನ್ನು ಕೂಡ ಒಂದು ಒಳ್ಳೆಯ ಭೂಮಿಯನ್ನು ಪರಿವರ್ತನೆ ಮಾಡಿ ಕಮರ್ಷಿಯಲ್ ಕ್ರಾಪ್ ಆಗಿ ಈಗ ಪೇರು ಹಚ್ಚಿದ್ದೀವಿ. ಅದಕ್ಕೂ ಸುಮಾರು ಒಂದು ವರ್ಷಕ್ಕೆ ಒಂದೊಂದು ಕೋಟಿಗಟ್ಟಲೆ ಬರುವಂಥ ಒಂದು ನಿರೀಕ್ಷೆ ಒಳಗೆ ಅದೀವಿ. ಈಗ ಫಸ್ಟ್ ಕ್ರಾಪ್ ಸ್ಟಾರ್ಟ್ ಆಗ್ಯದ. ಅಷ್ಟು ನಿರೀಕ್ಷೆಗೆ ತಕ್ಕಂಗೆ ಈಗ ಲಾಭ ಇಲ್ಲಂದ್ರೂ ಕೂಡ ಸ್ವಲ್ಪ ಗಿಡಗಳು ಡೆವಲಪ್ ಆದಂಗೆ, ಗಿಡಕ್ಕೆ ದಿವಸ ಬೆಳೆ ಹೆಚ್ಚಾದಂಗೆ ಗಿಡದ ಬಲಾಢ್ಯ ಸ್ವಲ್ಪ ಈಲ್ಡ್ ಹೆಚ್ಚಿಗೆ ಬರ್ತದೆ ಅನ್ನುವಂಥ ದೃಷ್ಟಿಯಿಂದ ಈ ಫಸ್ಟ್ ಕ್ರಾಪ್ ತಗೊಂಡಿವಿ. ಸೆಕೆಂಡ್ ಕ್ರಾಪಿಗೆ ಈಗ ನಾ ಹೇಳ್ದಂಗೆ ಸುಮಾರು ಲಕ್ಷಗಟ್ಟಲೆ ಬರುವಂಥ ನಿರೀಕ್ಷೆ ಒಳಗೆ ಅದೀವಿ.
ಲೇಬರ್ ಎಲ್ಲ ಸಿಗ್ತಾರಾ ಸರ್? ಈಗ ಲೇಬರ್ ಪ್ರಾಬ್ಲಮ್ಮು ಕೃಷಿಗೆ.
ಲೇಬರ್ ಸಮಸ್ಯೆ, ಹೆಣ್ಮಕ್ಳು ಲೇಬರ್ ಸಿಗ್ತಾರೆ ನಮ್ಮಲ್ಲಿ, ಗಂಡಾಳ ಸಿಗುದಿಲ್ಲ. ನಾವು ಗಂಡಾಳ ಮಾಡೋ ಕೆಲಸದ ಬೆಳೆನೇ ನಮ್ದು ಯಾವುದೂ ಇಲ್ಲ. ಎಲ್ಲ 150 ಎಕರೆಗೂ ಸಲಿಕೆ ಹಿಡ್ಕೊಂಡು ನೀರು ಕಟ್ಟುವಂಗೆ ವ್ಯವಸ್ಥೆ ಇಟ್ಟಿಲ್ಲ. ಎಲ್ಲ ಡ್ರಿಪ್ ಇರಿಗೇಷನ್ನು, ಆಟೋಮೈಸೇಷನ್ನು, ಒಳ್ಳೆ ಟೆಕ್ನಾಲಜಿಗಳನ್ನು ಬಳಸ್ಕೊಂಡು ಗಂಡಾಳಿನ ಕೆಲಸ ಇಲ್ಲಾರ್ದಂಗೆ ಮಾಡಿದ್ವಿ. ಇನ್ನು ಹೆಣ್ಮಕ್ಳ ಕೆಲಸ ಹೆಚ್ಚು ಹತ್ತವ. ಹೆಣ್ಮಕ್ಳು ಸಾಕಷ್ಟು ಹಳ್ಳಿಗಳಾಗ ಈಗ ಮೊದಲಿನಂಗಿಲ್ಲ. ಅವು ನಾವು ಹೋಗಿ ಕರ್ಕೊಂಬರ್ಬೇಕಂತಿಲ್ಲ. ಈಗ ಒಂದು ಊರಾಗ ಒಬ್ಬ ರಿಕ್ಷಾದವಂಗೆ ಹೇಳಿಬಿಟ್ರೆ ಅವ ತನ್ನ ರಿಕ್ಷಾದ ಬಾಡಿಗೆಗೋಸ್ಕರ ಅವಂದು ಒಂದು ಉಪಜೀವನ ಅಲ್ಲ, ಆ ತನ್ನ ಉಪಜೀವನಕ್ಕೋಸ್ಕರ ಅವ ಒಂದು 50 ಮಂದಿ ಕರ್ಕೊಂಬಂದ್ರೆ ಕರ್ಕೊಂಬರ್ತಾನೆ, 20 ಮಂದಿ ಕರ್ಕೊಂಬಂದ್ರೆ ಕರ್ಕೊಂಬರ್ತಾರೆ. ಸುಮಾರು ಎಲ್ಲ ಹಳ್ಳಿಗಳೊಳಗೂ ಅದೊಂದು ಕ್ಯಾಂಪ್ ಅದಾವ. ಯಾರು ರಿಕ್ಷಾಗಳು ಮಾಡ್ಯಾರ ಅವರೇ ಲೇಬರ್ ತೊಗೊಂಬರ್ತಾರೆ. ಅವ್ರೊಬ್ಬರಿಗೆ ನಾವು ಫೋನ್ ಮಾಡಿಬಿಟ್ರೆ ಇಷ್ಟು ಲೇಬರ್ ಬೇಕಾದ್ರೆ ಅಷ್ಟು ಲೇಬರ್ ತೊಗೊಂಡು ಬರ್ತಾರೆ. ಅದರಿಂದ ನಮಗೇನು ತೊಂದರೆ ಆಗಿಲ್ಲ.
ನೀವು ಒಟ್ಟು ಕುಟುಂಬದಲ್ಲಿದ್ದೀರಾ? ನೀವೆಷ್ಟು ಜನ ಅಂತಂದಿರಿ ಸರ್?
ನಾವು ಒಟ್ಟು 4 ಜನ ಅಣ್ತಂಬರು. ನಮ್ಮ ತಂದೆಗೆ 2 ಹೆಣ್ಮಕ್ಳು.
ಅದರಲ್ಲಿ ಮೊದಲನೇದವರು ಒಕ್ಕಲ್ತನ ಮಾಡ್ತಾರೆ, ಅವರು ರೈತಾಪಿನೇ. ಎರಡನೇದವರು ಕೊಲ್ಹಾಪುರ ಅಂತ ಹೇಳಿ ಮಹಾರಾಷ್ಟ್ರದೊಳಗೆ ಕಣೇರಿ ಮಠ, ಕೊಲ್ಹಾಪುರ ಹತ್ರ ಕಣೇರಿ ಮಠಕ್ಕೆ ಅವರು ಅಲ್ಲಿ ಕಾರಣಾಂತರದಿಂದ ಇಲ್ಲಿಂದ ಸುಮಾರು 1986ರೊಳಗೆ ಹೋದರು. ಕೆಲವು ಊರಿನ ಎಡರ ತೊಳಗಳೊಳಗೆ ಅನಿವಾರ್ಯ ಪ್ರಸಂಗ ಬಂತು. ನಮ್ಮ ತಂದೆಯವರು ಇಲ್ಲಿ ರಾಜಕೀಯ ಒಂದು ಹಿನ್ನೆಲೆಯೊಳಗೆ ಕೆಟ್ಟ ಹೆಸರು ಬರ್ತದೆ ಅನ್ನುವಂಥ ದೃಷ್ಟಿಯೊಳಗೆ ಒಂದು ರಾಜಕಾರಣ ಮಾಡ್ತಿದ್ರು ಅವ್ರು ಅವಾಗ ಇಲ್ಲಿದ್ದಾಗ. ಅದರಿಂದ ಜನರು ಕೆಟ್ಟ ಹೆಸರು ಬರ್ತದೆ ಅಂತ ಹೇಳಿ ನಮ್ಮ ತಂದೆಯವರು ಸ್ವಲ್ಪ ಮುಗ್ಧ ಸ್ವಭಾವದವರು. ಅದಕ್ಕೋಸ್ಕರ ಇವ್ರು ಬೇಡಪ್ಪ, ಇಲ್ಲಿ ಒಳ್ಳೆ ಸಂಸ್ಕಾರ ಕಲೀಲಿ, ನಮ್ಮ ಉಪದೇಶ ಗುರುಗಳು ಅಲ್ಲಿ ಕನ್ನೇರಿ ಮಠದೊಳಗೆ ಅದಾರ, ಅಲ್ಲಿಗೆ ಇವನ್ನ ಬೇಕಂದ್ರೆ ಅಲ್ಲೇ ಎಜುಕೇಷನ್ ಮಾಡಲಿ ಕೊಲ್ಹಾಪುರ ಯೂನಿವರ್ಸಿಟಿ ಒಳಗೆ ಅಂತ ಹೇಳಿ ನಮ್ಮ ದೊಡ್ಡಪ್ಪರು ನಂದ್ರಿಗೆಯವರು ಅವರು ನಾವು ಅಪ್ಪರು ನೊಂದ್ಕೊಂಡ ಸಲುವಾಗಿ ಅವ್ರನ್ನ ಕರ್ಕೊಂಡೋಗಿ ಅಲ್ಲೇ ಮಠದಾಗ ಸೇವೆ ಮಾಡ್ಕೊಂತ ಅಲ್ಲೇ ಸಾಲಿ ಕಲೀಲಿ ಅಂತೇಳಿ ಅಲ್ಲಿ ಬಿಟ್ಟರು. ಬಿಟ್ಟಾದ್ಮೇಲೆ 1.5 ವರ್ಷ 2 ವರ್ಷದೊಳಗನೆ ಅಲ್ಲಿ ನಮ್ಮ ಮೂಲ ಗುರುಗಳು, ನಮ್ಮ ಉಪದೇಶ ಗುರುಗಳು ಅವ್ರು ಸುಮಾರು ಜನರನ್ನ ತೊಗೊಂಡೇನೋ ಬಿಟ್ಟಿದ್ರು ಕಾಣಿಸ್ತದೆ ಮರಿ ಅಂತ ಹೇಳಿ ಉತ್ತರಾಧಿಕಾರಿ ಮಾಡಿ ತಮ್ಮ ಮನಸ್ಸಿಗೆ ಬರ್ಲಾರ್ದಕ್ಕೆ ಅದೇನೋ ಅವ್ರದ್ದು ದೈವ, ನಮ್ಮ ಪೂರ್ವಜನ್ಮದ ಪುಣ್ಯನೋ ನಮ್ಮ ಹಿರಿಯರ ಪುಣ್ಯದ ಫಲನೋ ಗೊತ್ತಿಲ್ಲ. 2 ವರ್ಷ ಅಲ್ಲಿ ಮತ್ತು ಅವ್ರು ಅಲ್ಲಿನೂ ಇಲ್ಲಿನೂ ಕೂಡ ಅಷ್ಟೇ ಹಠವಾದಿ ಮನುಷ್ಯ ಇದ್ರು ಅವರು. ಏನು ಮಾಡ್ಬೇಕಂದ್ರೆ ಕೆಲಸ ಮಾಡೇ ತೀರೋದು, ಮಾಡಿದ ಮೇಲೇನೆ ಊಟ ಮಾಡೋದು ಅದನ್ನು. ಅದಕ್ಕಿಂತ ಹೆಚ್ಚಿಗೆ ಮುಂದುವರೆದು ಹೇಳ್ಬೇಕಂದ್ರೆ ಏನು ಕೆಲಸ ಹೇಳ್ತೀವಿ ಅದನ್ನು ಪರ್ಫೆಕ್ಟ್. ಅದಕ್ಕೆ ಒಂಥರ ಹಠವಾದಿ ಮನುಷ್ಯ ಅವರು. ಅವ್ರು ಮತ್ತು ಅಲ್ಲಿ ಹೋಗಿ ಇಲ್ಲಿ ಬೇಡ ಅಂದ್ಕೊಳ್ಳೇನ ಅಲ್ಲಿ ಹೋಗಿ ಒಂದು ಒಳ್ಳೆಯ ಸಂಸ್ಕಾರ ಕಲೀಲಿ, ಮಠದೊಳಗೆ ಸೇವೆ ಮಾಡ್ಕೊಂತ ಅಲ್ಲೇ ಬೇಕಾದ್ರೆ ಸಾಲಿ ಕಲೀಲಿ ಅಂತ ಹೇಳ್ಬಿಟ್ಟು ನಮ್ಮ ತಂದೆಯವರು ನಮ್ಮ ಕಾಕಾರ ಹೇಳಿ ಕಳಿಸಿದ್ರು. ಅಲ್ಲಿ ಹೋಗಿ ಒಂದು ವರ್ಷ 2 ವರ್ಷ ಮಠದಾಗ ಸೇವೆ ಮಾಡ್ಕೊಂತ ಅಲ್ಲೇ ಕೊಲ್ಹಾಪುರಕ್ಕೆ ಎಜುಕೇಷನ್ ಹಚ್ಚಿದ್ರು ಕಾಣಿಸ್ತದ. ಅವ್ರು ಮುಂದೊಂದು 2 ವರ್ಷದೊಳಗೆ ನಮ್ಮ ಗುರುಗಳು ಏನದ ಅವ್ರಿಗೆ ಅವಶ್ಯಕತೆ ಇತ್ತಲ್ಲಿ ಉಪದೇಶಕ್ಕೆ, ಇದಕ್ಕೆ ಏನೋ ಉತ್ತರಾಧಿಕಾರಿ ಮಾಡ್ಲಿಕ್ಕೆ. ಅವ್ರಿಗೆ ವಯಸ್ಸಾಗಿತ್ತು ನಮ್ಮ ಗುರುಗಳಿಗೆ. ಯಾರೋ ಒಬ್ಬರನ್ನ ಪೀಠಾಧಿಕಾರಿ ಮಾಡ್ಬೇಕನ್ನುವಂಥ ಹುಡುಕಾಟದೊಳಗೆ ಅವ್ರಿದ್ದಾಗ ಇವರು ಮೊದಲೇ ನಾವು ದೀಪ ಇಟ್ಕೊಂಡು ಊರು ತುಂಬ ಹುಡುಕಾಡ್ದಂಗೆ ಆಗತ್ತಲ್ಲ ಅನ್ನುವಂಥ ದೃಷ್ಟಿಯೊಳಗೆ ಇವರ ಒಂದು ಚಲನವಲನಗಳು, ಇವರ ಆಚಾರ ವಿಚಾರ, ಇವರ ನಡವಳಿಕೆಗಳನ್ನು ನೋಡಿ ಅವರು ಸುಮಾರು 88ರೊಳಗೇನೋ ಉತ್ತರಾಧಿಕಾರಿನೇ ಮಾಡಿಬಿಟ್ರಲ್ಲಿ.
ಕನ್ನೇರಿ ಸ್ವಾಮೀಜಿ ಸದ್ಯ ನಿಮ್ಮ ಅಣ್ಣ.
ಅಣ್ಣ ನಮ್ಗಿಂತ ಮೊದಲನೇದವರು ಒಬ್ಬರು, ಎರಡನೇದವರು ಅವರು ಸ್ವಾಮಿಗಳು, ಮೂರನೇದವ ನಾನು, ನನ್ನ ಹಿಂದೆ ಇಬ್ಬರು ಹೆಣ್ಮಕ್ಳು, ನಾಲ್ಕನೇದವ ಇನ್ನೊಬ್ಬ ನಮ್ಮ ತಮ್ಮ.
ಅವರು ಇತ್ತೀಚೆಗೆ ಏನಾದರೂ ಬರ್ತಾರ ನಿಮ್ಮ ಜೊತೆ ಸಂಪರ್ಕದಲ್ಲಿದ್ದಾರಾ?
ಅವ್ರು 86ರಾಗ ಹೋಗಿದ್ರು, 88ರಾಗ ನಮ್ಮ ಮದುವೆ ಆಯಿತು. ಆ ಮದುವೆ ಆದಾಗಿನ ಅವ್ರನ್ನ ಉತ್ತರಾಧಿಕಾರಿ ಮಾಡಿರಲಿಲ್ಲ. ಆಗಲೂ ಮಠದ ಸೇವಾ, ಮಠದ ಒಂದು ಬಿಳಿ ಡ್ರೆಸ್ ಹಾಕೇ ಬಿಟ್ಟಿದ್ರು ಅಟ್ತಿಗೆ ಅವರು. ಅವರು ಒಂದು ಸನ್ಯಾಸತ್ವ ಸ್ವೀಕಾರ ಮಾಡೋದು ಇನ್ನೇನು ಭಾಳ ಇರ್ಲಿಲ್ಲ ಕಾಣಿಸ್ತದ.
ಆ ಒಂದು ದಾರಿ ಒಳಗೆ ಅವ್ರನ್ನ ಇಟ್ಟಿದ್ರು. 88ರಾಗ ನಮ್ಮ ಮದುವೆಗೆ ಬಂದಿದ್ರು ಕಾಣಿಸ್ತದ. ಆ 88 ಮದುವೆ ಆದ್ಮೇಲೆ ಮುಂದೊಂದು 6 ತಿಂಗಳನೋ ವರ್ಷದೊಳಗೆ ಉತ್ತರಾಧಿಕಾರಿ ಮಾಡಿದ್ರು. ಉತ್ತರಾಧಿಕಾರಿ ಆದ್ಮೇಲೆ ನಮ್ಮ ಮನೆ ಸಂಪರ್ಕನೂ ಇಲ್ಲ, ನಾವು ಅಲ್ಲಿ ಹೋಗಂಗಿಲ್ಲ, ಅವರು ನಮ್ಮಲ್ಲಿ ಬರಲ್ಲ, ನಮ್ಮ ಜೊತೆನೆ ಯಾವುದೇ ಸಂಪರ್ಕ ಅಂತೂ ಇಲ್ಲವೇ ಇಲ್ಲ.
ಅವ್ರ ಪಾಲಿನ ಆಸ್ತಿ ಎಲ್ಲ ನೀವು ಅವರು ಏನಾದ್ರು ತಗೊಂಡಿದಾರ ಅಥವಾ
ಏನು ಇದಿಲ್ಲ. ಅವ್ರು ಹೆಂಗೆ ಹೋಗ್ಯಾರ ಹಂಗೆ ಹೋಗ್ಯಾರ. ಅವ್ರ ಅದ್ರ ವಿಷಯನ ಮಾತಾಡಿಲ್ಲ ಇವತ್ತಿಂತ ನಾನು.
ನಿಮ್ಮ ಮನೆಗೂ ಬಂದಿಲ್ಲ?
ಎಲ್ಲವೇ ಇಲ್ಲ.
ಅವ್ರ ತಂದೆ ತಾಯಿನ ನೋಡಕ್ಕೆ?
ಎಂದೂ ಒಂದು ನಮ್ಮ ತಂದೆಯವ್ರು ತೀರ್ಕೊಂಡ್ರು ಈಗ ಒಂದು 7-8 ವರ್ಷದಿಂದ. ತಂದೆಯವ್ರು ತೀರ್ಕೊಂಡ್ರೆ ಅಲ್ಲಿ ಜನ ಸುಮಾರು ಒಂದು 25-30 ಕಾರ್ ತೊಗೊಂಡು ಬಂದಿದ್ರು. ಆದ್ರೆ ಅವ್ರು ಬರಲಿಲ್ಲ. ಅವ್ರು ಕೇಳಕ್ಕೆ ಹೋದ್ರಂತ, ನಾನು ಅಲ್ಲಿ ಬಿಟ್ಟು ಬಂದೇನಪ್ಪ, ನನಗೆ ಅದ್ರ ಅವಶ್ಯಕತೆ ಇಲ್ಲ, ನಾನು ಸನ್ಯಾಸ ಸ್ವೀಕಾರ ಮಾಡಿದ ಮೇಲೆ ನನಗೆ ಯಾಕೆ ಬೇಕು ಅದೆಲ್ಲ, ನಿಮ್ಗೆ ಹೋಗೋದು ನಿಮ್ಮ ಪ್ರೀತಿ ಇದ್ರೆ ಹೋಗಿ ಬರ್ರಿ ಅಂತ ಮಂದಿನ ಕಳಿಸಿರೋ ಹೊರತು ಅವ್ರೇನು ಬಂದಿಲ್ಲ.
ಹಂಗಿದ್ರೆ ನಿಮ್ಗೆ ಸಂಪರ್ಕಕ್ಕಿಲ್ಲ. ಅವರು ಸ್ವಾಮೀಜಿ ಅಥವಾ ಅಲ್ಲಿಗೆ ಹೋಗಿ ಮಠಕ್ಕೆ ಹೋಗಿ ನಿಮ್ಮ ತಂದೆಯವರ ರಾಜಕೀಯಕ್ಕೋಸ್ಕರ ಬಿಟ್ಟು ಬರೋಕ್ಕಿಂತ ಮುಂಚೆ ಅವ್ರು ಯಾವಾಗಾದ್ರೂ ಆಧ್ಯಾತ್ಮ ಅಥವಾ ಈ ತರದ ಚಿಂತನೆ ಇತ್ತ ಅವ್ರ ಹತ್ರ?
ಸಂಪೂರ್ಣ ನಮ್ಮ ಮನೆ ಮೊದಲಿಂದ ನಮ್ಮ ಹಿರಿಯರಿಂದ, ನಮ್ಮ ತಂದೆಯವರಿಂದ ನಮ್ಮ ಆಧ್ಯಾತ್ಮ ಚಿಂತನೆ ಸಂಪ್ರದಾಯ ನಮ್ಮದು. ಯಾವಾಗಲೂ ಶರಣರು ಸತ್ಪುರುಷರು ನಮ್ಮ ಮನೆಗೆ ಬರೋದು ಜಾಸ್ತಿ. ನಮ್ಮ ಊರಿಗೆ ಯಾರ ಒಳ್ಳೆ ಸತ್ಪುರುಷರು ಬಂದ್ರಂದ್ರೆ ನಮ್ಮ ತಂದೆಯವ್ರ ಮೊದಲು ಅವ್ರನ್ನ ಕರ್ಕೊಂಡು ಬರೋದು, ಅವ್ರಿಗೆ ಪಾದ ಪೂಜೆ ಮಾಡೋದು, ಅದೊಂದು ಸಂಪ್ರದಾಯ ನಮ್ದು. ಶರಣ ಸಂಸ್ಕೃತಿ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದು ಮಂಥನದ ಮೊದಲಿಂದನೇ ಶರಣ ಸಂಸ್ಕೃತಿ ಮಂಥನ ನಮ್ಮ ಹಿರಿಯರು ಆದ ಆ ಶರಣ ಸಂಸ್ಕಾರ ಬಿಟ್ಟರೆ ಬೇರೆ ವಿಚಾರ ಇಲ್ಲ ಅವ್ರಿಗೆ. ಅವರು ಬಿಟ್ರೆ ಹೊಲ, ಹೊಲ ಬಿಟ್ರೆ ಮನೆ, ಮನೆ ಬಿಟ್ರೆ ಅವ್ರಿಗೆ ಆಚಾರ ವಿಚಾರ ಒಳ್ಳೆಯವ್ರು ಯಾರ ಶರಣರು ಸಂತರು ಬಂದ್ರೆ ಅವ್ರನ್ನೊಂದು ನಾಲ್ಕು ಹಿತನುಡಿಗಳನ್ನ ಕೇಳೋದು, ಅಂತ ಸತ್ಪುರುಷನ ಇರ್ಲ ಖಾಲಿ ಇದ್ದಾಗ ಕರೆಸೋದು, ಮನ್ಯಾಗ ಅದು ಸಂಪ್ರದಾಯ, ಸತ್ಸಂಗ ಸಂಪ್ರದಾಯ ಅಂತೂ ಯಾವತ್ತೂ ಇತ್ತು. ಅದ್ರೊಳಗೂ ಕೂಡ ಅವ್ರು ಭಾಗಿಯಾಗ್ತಿದ್ರು, ಅದ್ರೊಳಗೇನು ಎರಡು ಮಾತಿಲ್ಲ.
ಭಾಗಿಯಾಗ್ತಿದ್ರು ಅವರು, ಭಾಗಿಯಾಗ್ತಿದ್ರು.
ಆಗ್ತಿದ್ರು.
ಮತ್ತೆ ಚಿಕ್ಕ ಹುಡುಗರಲ್ಲಿ ಆ ಪೂಜೆದು ಆ ತರದ
ಪೂಜೆ ಪುನಸ್ಕಾರ ಯಾವುದು ಹೇಳ್ತೀನಲ್ಲ ನಿಮ್ಗೆ. ನಮ್ಮ ತಂದೆ ತಾಯಿಗೆ ನಾವು 3 ಜನ ಗಂಡು, 4 ಜನ ಗಂಡು ಮಕ್ಕಳು. ಮೊದಲು 3 ಜನ ಇದ್ವಿ. ಹಿಂದಾಗಿ 75ರಾಗ ಹುಟ್ಟ್ಯಾನ ಒಬ್ಬ ಲಾಸ್ಟಕ್ಕೆ. ಅವು 3 ಜನ ಇದ್ದಾಗ ನಮ್ಮ ತಂದೆ ತಾಯಿಗೆ ನಾವು ಕೆಲಸ ಮಾಡಕ್ಕೆ ಯಾವುದೇ ಕೆಲ್ಸಕ್ಕೂ ಪೂಜೆ ಮಾಡೋರೊಬ್ರು, ನಮ್ಮ ಮನ್ಯಾಗ ಕಸ ಹೊಡಿಯೋರೊಬ್ರು, ನಮ್ಮ ತಾಯಿಗೆ ಅನುಕೂಲ ಮಾಡ್ಬೇಕಂತ ಹೇಳ್ಬಿಟ್ಟು ಒಬ್ರು ಮುಸ್ರಿ ತಿಕ್ಕುದು ಅಂತ, ಬಾಂಡೆ ತಿಕ್ಕುದು ಅಂತಾರಲ್ಲ, ಹಿಂಗೆ ಎಲ್ಲರೂ ಹಂಚ್ಕೊಂಡು ಮಾಡ್ತಿದ್ದೇವೆ ನಾವು. ಯಾವುದಕ್ಕೂ ಇಲ್ಲ ಅಂತ ಪ್ರಶ್ನೆನೇ ಇಲ್ಲ. ಅವ್ರು ಹೆಚ್ಚು ಪೂಜೆ ಮಾಡೋದ್ರ ಮ್ಯಾಗ ಒಲವು ಭಾಳ.
ಅವ್ರು ಎಲ್ಲಿವರೆಗೆ ಓದಿದ್ದಾರೆ ಸರ್? ನೀವು ಎಲ್ಲಿವರೆಗೆ ಓದಿಸಿದ್ದೀರ?
ಇಲ್ಲಿ ಬಿಕಾಮ್ ಮುಗಿಸಿದ್ರಿ ಅವರು. ಬಿಕಾಮ್ ಮುಗಿಸಿ ಇಲ್ಲಿ ಡಿಗ್ರಿ ಮುಗಿದ್ಮೇಲೆ ಒಂದು 86ರೊಳಗೆ ಒಂದು MLA ಚುನಾವಣೆ ಬಂತು ಇಲ್ಲಿ. ಆ ಚುನಾವಣೆ ಒಳಗೆ ಸ್ವಲ್ಪ ಹೆಚ್ಚು ಭಾಗವಹಿಸಿದ್ರು ಅವ್ರು. ಅದು ವಿರೋಧ ಪಾರ್ಟಿಯವರು ಒಂದು ಸ್ವಲ್ಪ ಇವ್ರು ಹೆಚ್ಚು ಭಾಗವಹಿಸಿದ್ರಿಂದ ಅವ್ರು ಇವರು ಭಾಗವಹಿಸಿದ್ರು, ಅವ್ರು ಆರ್ಸಿ ಬಂದ್ರು. ಅವ್ರು ಆರ್ಸಿ ಬಂದ ಕೂಡಲೇ ಸ್ವಲ್ಪ ಊರಾಗ ಗದ್ದಲ ನಡೀತು.
ಇವರು ಹೆಚ್ಚು ಓಡಾಡಿದ ಸಂಬಂಧ ಬಂದ್ರು ಅವರು, ಇವ ಮನ್ಯಾಗ ಕೂತ್ರ ಆಗ್ತಿದ್ದಿಲ್ಲ, ಹಿಂಗೇನೋ ಒಂದು ಕಲ್ಪನೆ ಅವ್ರು ವಿರೋಧ ಪಕ್ಷದವ್ರಿಗೆ. ಅದಕ್ಕೋಸ್ಕರ ಅವರು ಸ್ವಲ್ಪ ಇವ್ರ ಬಗ್ಗೆ ಕೆಟ್ಟ ಕೆಟ್ಟದ್ದು ಮಾತಾಡಕತ್ತಿರು. ಅದು ನಮ್ಮ ತಂದೆಯವ್ರ ಕಿವಿ ಬಿದ್ದು ನಮ್ಮ ತಂದೆಯವರು ಸ್ವಲ್ಪ ಮಾನಸಿಕ ಮಾಡ್ಕೊಂಡ್ರು. ಅದ್ರ ಸಲುವಾಗಿ ಯಾರೋ ನಮ್ಮ ತಂದೆಯವ್ರಿಗೆ ಎಂಥವ್ರಪ್ಪ, ಎಂಥವ್ರು ಅವ್ರ ಅಪ್ಪ ತಂದೆ ಎಂಥ ಒಳ್ಳೆ ಮನುಷ್ಯ, ಇವ್ರು ಎಂಥದ್ದು ಮಾಡಕತ್ತಿರಲ್ಲ ಅಂತ ಹಿಂಗೆ ಯಾರೋ ಒಬ್ರು ಏನೋ ಕಿವಿ ಬೀಳಂಗೆ ಅಂದ್ರಂತ. ಅದು ನಮ್ಮ ತಂದೆಯವ್ರು ಮಾನಸಿಕ ಮಾಡ್ಕೊಂಡು ನಮ್ಮ ಕಾಕಾರಿಗೆ ಹೇಳಿ, ಇವ್ರನ್ನ ಬೇಡಪ್ಪ, ಇವನಿಂದ ನಮ್ಮ ಮನೆತನದ ಹೆಸರು ಕೆಡ್ತತೇನೋ, ಇದು ರಾಜಕಾರಣ ನಮ್ಗೆ ಯಾಕೆ ಬೇಕು, ರಾಜಕೀಯದಿಂದ ನಮ್ಮ ಮನೆ ನಡೆದು ಬೇಡ, ನಮ್ಗೆ ಆ ಸಂಪ್ರದಾಯ ರಾಜಕೀಯ ಸಂಪ್ರದಾಯನ ಬೇಡ, ನಮ್ಗೆ ಒಳ್ಳೆ ಸತ್ಸಂಗ ಸಂಪ್ರದಾಯದ ಮನೆತನ, ನಮ್ಗೆ ಇಂಥವ್ರನ್ನ ಇಂಥ ಇದನ್ನ ಬೆಳೆಸೋದು ಬೇಡ ನಮ್ಮ ಮಗನಿಗೆ, ಇವ್ರನ್ನ ಇನ್ನೊಂದು ಸ್ವಲ್ಪ ಅಲ್ಲೇ ಬೇಕಾದ್ರೆ ಮಠದೊಳಗೆ ಸೇವಾ ಮಾಡ್ಕೊಂತ ಅಲ್ಲೇ ಕಲೀಲಿ, ಅಲ್ಲೇ ಒಂಜರ ಒಳ್ಳೆ ಸಂಸ್ಕೃತಿ ಸಂಸ್ಕಾರ ಕಲೀಲಿ, ಅಲ್ಲೇ ಸಾಲಿಗೆ ಹಚ್ಚಿಬಿಡ್ರಿ ಅಂತ ಹೇಳ್ಬಿಟ್ರು. ಅನ್ನೋಣ ನಮ್ಮ ಕಾಕಾರ ಹೋಗಿ ಅಲ್ಲಿ ಸಾಲಿಗೆ ಹಚ್ಚಿ ಅಲ್ಲೇ ಸೇವಾ ಮಾಡ್ಕೊಂತ ಇದ್ರು. 2 ವರ್ಷದೊಳಗೆ ಇದು ಮುಂದೆ ನಡೆದ ಸ್ಥಿತಿ.
ಇತ್ತೀಚೆಗೆ ಏನಾಗ್ತಿದೆ ರಾಜ್ಯದಲ್ಲಾಗ್ಲಿ, ಅದು ಅವರ ಆ ಬಿರುನುಡಿಗಳು ಅಥವಾ ಸತ್ಯದ ಪರವಾದ ಮಾತುಗಳನ್ನ ಕೇಳಿ ಕೆಲವು ಜನ ಅದೇ ತರ ವಿರೋಧ ಮಾಡ್ತಿದ್ದಾರೆ
ಹ್ಞೂ ಹ್ಞೂ
ಅಥವಾ ಅವ್ರಿಗೆ ಗೌರ್ಮೆಂಟ್ ಕಡೆಯಿಂದ ಒತ್ತಡ ಹಾಕಿ ಇಲ್ಲಿ ಬರ್ದಂಗ್ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನಿಮಗೆ ಗೊತ್ತಿದೆಯಾ ಅಥವಾ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಮಗೆ ಸಹ ನೋಡ್ತಿರ್ತೀವಿ ಅಷ್ಟೇ ನಾವು ಮೀಡಿಯಾದೊಳಗೆ, ಪ್ರಿಂಟ್ ಮೀಡಿಯಾದೊಳಗೆ ಆಗಲಿ, ಸೋಷಿಯಲ್ ಮೀಡಿಯಾದಾಗ ಆಗಲಿ. ಆದ್ರೆ ನಾವೇನೋ ಅದ್ರ ಬಗ್ಗೆ ಮಾತಾಡುವಷ್ಟು ಅಸಮರ್ಥರಿದೇವಲ್ಲ. ಅವರು ಸನ್ಯಾಸಿಗಳಾಗ್ಯಾರ ಅಂದಮೇಲೆ, ಅವ್ರು ಇದನ್ನ ಪ್ರಪಂಚನ ತೊರೆದು ಹೋದ್ಮೇಲೆ ಅವ್ರು ನಮ್ಮವರು ಅನ್ನುವಂಥ ಆಶೆ ನಾವು ಇಟ್ಕೊಂಡಿಲ್ಲ. ಅವರಂತೂ ಖಂಡಿತ ಅದ್ರ ಬಗ್ಗೆ ಅದ್ರ ಗಮನನೇ ಇಲ್ಲ ಅವ್ರಿಗೆ. ನಾವು ಅಷ್ಟೇ ಅಪೇಕ್ಷೆ ಪಡೋದಿಲ್ಲ ಯಾವುದು. ಅವರೊಬ್ರು ನಮ್ಮ ಮನೆಯವರಂತೂ ನಮ್ಮ ಮನೆಯೊಳಗೆ ಹುಟ್ಟಿದವರಂತೂ ನಾವು ಸುಮ್ಮ ಕಾಲ್ಪನಿಕವಾಗಿ ಇಟ್ಕೊಂಡಿವಿ ಅಷ್ಟೇ ಹೊರತು, ಅವ್ರು ನಮ್ಮನ್ನು ಬಿಟ್ಟು ಹೋಗ್ಯಾರ ಅಂತಂದ್ಮೇಲೆ ಅವ್ರ ಲೋಕನ ಬೇರೆ ನಮ್ಮ ಲೋಕನ ಬೇರೆ ಅಂತ ನಾವು ಅದನ್ನ ಯಾವುದನ್ನು ಅಪೇಕ್ಷೆ ಪಡಲ್ಲ. ಅದು ಅದ್ರ ಬಗ್ಗೆ ಅದ್ರ ಪ್ರಶ್ನೆನೇ ಇಲ್ಲ.
ಓಕೆ, ನಾನು ಸುಮ್ಮನೆ ಯಾಕೆ ಕೇಳಿದೆ ಅಂದ್ರೆ ಈಗ ನಡೀತಿರೋ ವಿಷಯಕ್ಕೆ ಕೇಳಿದೆ. ಇನ್ನೊಂದು ಪ್ರಶ್ನೆ ರಾಜಕೀಯಕ್ಕೆ ಮತ್ತೆ ಅಗ್ರಿಕಲ್ಚರಿಗೆ ಬರೋಣ. ಈಗ ಅವ್ರನ್ನ ನೀವು ಕೇಳಿರ್ಬೇಕು, ಕರ್ನಾಟಕದ ಯೋಗಿ ಅಂತ ಕರಿತಿದ್ದಾರೆ. ಅಂದ್ರೆ ಉತ್ತರ ಪ್ರದೇಶಕ್ಕೆ ಯೋಗಿ ಆದಿತ್ಯನಾಥ್ ಹೇಗೋ ಕರ್ನಾಟಕಕ್ಕೆ ಯೋಗಿ ಆಗ್ತಾರೆ ಅಂತ ನಿಮ್ಗೆ ಕೇಳಿರ್ಬೇಕು ಆ ಪದನ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಮುಂದೆ ರಾಜಕೀಯಕ್ಕೆ ಬರ್ತಾರಾ ಅಥವಾ ಅವರು ಇಲ್ಲಿಂದ ಬಿಟ್ಟೋಗಿದ್ದೇ ರಾಜಕೀಯಕ್ಕೋಸ್ಕರ ಸನ್ಯಾಸ ಆಗಿದ್ದು, ಈಗ ರಾಜಕೀಯಕ್ಕೆ ಬರ್ತಾರೆ ಅನ್ನೋ ಮಾತುಕತೆ ಇದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ಬಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ನಾವಂತೂ ಯಾವುದನ್ನು ಸ್ವೀಕಾರನೂ ಮಾಡೋದಿಲ್ಲ, ದ್ವೇಷಕ್ಕೂ ಮಾಡಕ್ಕೂ ಹೋಗಂಗಿಲ್ಲ. ಒಂದೇದ್ದು ಅದು ಅವರ ಸ್ವ ಇಚ್ಛೆಗೆ ಬಿಟ್ಟಿದ್ದು ಒಂದೇದ್ದು. ನಾವು ಅವ್ರ ನಡವಳಿಕೆಗಳನ್ನ ಈ ಹುಟ್ಟಿದಾಗಲಿಂದ ನೋಡಿದ್ರ ಇತ್ತಿತ್ತಲಾಗಿ ಇವತ್ತಿನ ದಿನ ಅಥವಾ ಈ ಹಿಂದೆ 10, 10, 15, 20 ವರ್ಷ ಅಲ್ಲಿ ಅವ್ರ ಆಚಾರ ವಿಚಾರಗಳನ್ನ ನೋಡಿದ್ರೆ ಅವ್ರೇನು ರಾಜಕೀಯಕ್ಕೆ ಬರೋ ಸಂಭವ ಬಹಳ ಕಡಿಮೆ. ಅವರು ಕೆಲವೊಂದು ಮೀಡಿಯಾದಲ್ಲಿ ನೋಡ್ತಿರ್ತೇವೆ ನಾವು, ಕೆಲವೊಂದು ಅವರು ಪ್ರವಚನಗಳಲ್ಲಿ ಯಾವತ್ತೂ ರಾಜಕಾರಣ ಮಾಡಬಾರ್ದು. ನಾವು ರಾಜಕಾರಣದೊಳಗೆ ಸೇರಿದ್ರೆ ನಮ್ಮತನ, ನಮ್ಮ ಸನ್ಯಾಸತ್ವ ಉಳಿಯಂಗಿಲ್ಲ ಅಲ್ಲಿ. ಅದು ರಾಜಕೀಯ ನಮಗೆ ಸಲ್ಲುವುದಲ್ಲ. ರಾಜಕೀಯ ನಾವು ಮಾಡಿದ್ರೆ ನಮ್ಮ ಈ ಇದಕ್ಕೆ ಬೆಲೆನೇ ಇರಂಗಿಲ್ಲ ಸನ್ಯಾಸತ್ವಕ್ಕೆ. ಅದು ಆ ದೃಷ್ಟಿಯಿಂದ ಅವ್ರು ಮಾತಾಡೋದು ನೋಡಿದ್ರೆ ಅವ್ರೇನು ಬಹುತೇಕ ರಾಜಕೀಯಕ್ಕೆ ಬರ್ಲಿಕ್ಕಿಲ್ಲ ಅಂತ ನನ್ನ ತರ್ಕ.
ಈಗ ಇದ್ದಿದ್ದಕ್ಕಷ್ಟೇ ಕೇಳಿದೆ ನಾನು. ಅವರು ನಾವೆಲ್ಲ ಗಮನಿಸಿದಂಗೆ ಅಥವಾ ಅವರು ಪ್ರವಚನಗಳು ಕೇಳಿದಂಗೆ ಕೃಷಿಗೆ ಜಾಸ್ತಿ ಆದ್ಯತೆ ಕೊಡ್ತಾರೆ. ಆ ಕೃಷಿಯ ಆದ್ಯತೆಯನ್ನ ನೀವು ಅಳವಡಿಸ್ಕೊಂಡಿದ್ದೀರಾ ಅಥವಾ ಆ ಕೃಷಿಗೆ ಆದ್ಯತೆ ಕೊಡೋಕ್ ಕಾರಣಗಳೇನಿರ್ಬೋದು ಅಂತ ನೀವು ಅನ್ಕೊಂಡಿದ್ದೀರಾ? ನಿಮ್ಮ ಮನೆತನ ಅಂತೂ ಮೊದಲಿಂದನೂ ಕೃಷಿಯಿಂದ ಬಂದಿದೆ.
ಮೊದಲಿಂದನೂ ಕೃಷಿಯಿಂದ ಬಂದದ್ದು.
ಅವರು ಸಹಜ ಕೃಷಿಗೆ ಜಾಸ್ತಿ ಒತ್ತು ಕೊಡ್ತಿದ್ದಾರೆ, ಅದರಿಂದ ಲಾಭ ಆಗುತ್ತೆ ಅಂತ ನಿಮ್ಗೆ ಅನಿಸ್ತದ?
ಹೌದು, ಅನಿಸುತ್ತ.
ನೀವೇನಾದ್ರೂ ಅಳವಡಿಸ್ಕೊಂಡಿದ್ದೀರಾ ಅಥವಾ?
ನಾವು ಇವತ್ತಿನ ದಿನಾನೂ ನಮ್ದು ಈಗ 150 ಎಕರೆ ನಾವು ಹಣ್ಣಿನ ಗಿಡಗಳು ಹಚ್ಚಿದ್ರು ಕೂಡ ನಮ್ಮ ಮೂಲ ಹೆಗ್ಗುರಿ ಅಂತಂದ್ರೆ ಭೂಮಿಗೆ ವಿಷ ಉಣಿಸ್ಬಾರ್ದು ಅನ್ನೋದೇ ನಮ್ಮದು ಮೇನ್ ಕಾನ್ಸೆಪ್ಟು. ಅದಕ್ಕೋಸ್ಕರನೇ ನಾವು ಸುಮಾರು ಇಷ್ಟೆಲ್ಲ 50-60 ಹಸುಗಳನ್ನು ಸಾಕಿದ್ದೀವಿ. ಆ ಹಸುಗಳ ಗಂಜಲ, ಅದರದ್ದು ನೀರು, ಅದರದ್ದು ಸೆಗಣಿ, ಅದರಿಂದನೇ ನಮ್ಮ ಎಲ್ಲ ಜಮೀನಿಗೂ ನಾವು ಅದನ್ನು ಉಪಯೋಗ ಮಾಡ್ತೀವಿ. ಇದು ಕಡಿಮೆ ಕೊರತೆ ಆತಂದ್ರೆ ಮತ್ತೊಂದು ಕಡೆ ಸೆಗಣಿ ಗೊಬ್ಬರ ಖರೀದಿ ಮಾಡಿ ಹಾಕ್ತೀವಿ ಹೊರತು ಭೂಮಿಗೆ ಯಾವುದೇ ರಾಸಾಯನಿಕಗಳನ್ನು ನಾವು ಕೆಲವೊಂದು ನಮ್ಮ ದ್ರಾಕ್ಷಿ ಬೆಳೆ ಅಥವಾ ಕೆಲವೊಂದು ಇವು ಪೇರ್ಲ ಮತ್ತು ಇವು ನುಗ್ಗಿ ಅಥವಾ ಬಾಳೆ, ಇವು ಕೆಲವೊಂದಕ್ಕೆ ನಾವು ಎಷ್ಟು ಶಕ್ಯ ಅದ ಭೂಮಿಗಂತೂ ಒಟ್ಟ ನಾವು ವಿಷ ಹಾಕೋದಿಲ್ಲ ಯಾವುದೂ ರಾಸಾಯನಿಕ. 80% ನಾವು ಸಗಣಿ ಗೊಬ್ಬರದಿಂದನೇ ನಾವು ಬೆಳೆಯನ್ನು ಮಾಡ್ತೀವಿ. ಆದರೆ ಕೆಲವೊಂದು ದ್ರಾಕ್ಷಿ ಬೆಳೆಗೆ ಸ್ವಲ್ಪ ಡೆಲಿಕೇಟ್ ಕ್ರಾಪ್ ಇದು, ಆ ರೋಗ ಹತೋಟಿ ಆಗೋದಿಲ್ಲ ನಾವು ಸಾವಯವದೊಳಗೆ ಹೋದೇವು ಅಂದ್ರೆ. ಅದಕ್ಕೊಂದು ಸ್ವಲ್ಪ ನಾವು ಕೆಮಿಕಲ್ ಯೂಸ್ ಮಾಡ್ತೀವಿ, ಸ್ಪ್ರೇ ಮಾತ್ರ. ಉಳಿದದ್ದು ನಮ್ಮದು ಮೂಲ ನಮ್ಮ ಧ್ಯೇಯ ಏನಂತಂದ್ರೆ ವಿಷಮುಕ್ತ ಆಹಾರನ ಬೆಳಿಬೇಕು. ವಿಷಮುಕ್ತ ಆಹಾರನ ನಾವು ಶಕ್ಯ ಆದಷ್ಟು ಜನರಿಗೆ ಕೊಟ್ರೆ ನಮ್ಗೆ ಆ ಪುಣ್ಯದ ಫಲ ನಮ್ಮ ಮುಂದಿನ ಪೀಳಿಗೆಗೆ, ಈಗ ಹೆಂಗೆ ನಮ್ಮ ಹಿರಿಯರ ಪುಣ್ಯದ ಫಲಕ್ಕೆ ನಮ್ಮ ಮನೆಯಲ್ಲಿ ಒಬ್ಬ ಸನ್ಯಾಸಿಯಾಗಿ ಇಡೀ ದೇಶ ಬೆಳಗ್ತಾನ, ಅದೇ ಥರ ನಾವು ಕೂಡ ನಮ್ಗೆ ಎಷ್ಟು ಶಕ್ಯ ಆಕತ್ತ ಅಷ್ಟು ಭೂಮಿಗೆ ಯಾವುದೇ ವಿಷಮುಕ್ತ ಆಹಾರನ ಬೆಳೆದು ನಾವು 4 ಜನರಿಗೆ ಕೊಡ್ಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಹೊಂಟಿದ್ವಿ.
ನಿಮ್ಮ ಮತ್ತೆ ಅವ್ರ ಮಧ್ಯೆ ಪೂರ್ವಾಶ್ರಮದಲ್ಲಿ ನೀವು ಅವ್ರದ್ದು ತುಂಟಾಟ ಅಥವಾ ನಿಮ್ದು ಏನಾದ್ರೂ ಒಂದು ಘಟನೆ ನೆನ್ಸ್ಕೊಳೋದಾದ್ರೆ, ನೀವು ಅವರು ಹಿಂದೆ ಮುಂದೆ ಅವರು ನಿಮಗೆ ದೊಡ್ಡವರಲ್ಲ ಅವರು, ಏನಾದ್ರು ನಿಮ್ಗೇನಾದ್ರೂ ಬುದ್ಧಿ ಮಾತು ಹೇಳೋದು ಅಥವಾ ನೀವಿಬ್ರು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಆ ಥರದ್ದು ಯಾವ್ದಾದ್ರು ಒಂದು ತುಂಟಾಟದ ಘಟನೆ, ನೀವು ಇಲ್ಲಿ ಸಣ್ಣ ಹುಡುಗರಿಗೆ ಡಿಗ್ರಿವರೆಗೆ ನೀವೇನ್ ಕೆಲಸ ಮಾಡ್ತೀರಿ ಹೊಲಕ್ಕೆ ಹೋದಾಗ ಎಂತ ಅದನ್ನೇನಾದ್ರೂ ಸ್ವಲ್ಪ ಜ್ಞಾಪಿಸ್ಕೊಂತೀರಾ?
ನಾವು ಸ್ಕೂಲಿಗೆ ಅವರು ಸ್ವಲ್ಪ ಅವರಿಗೆ ಹೇಳಿದ್ನಲ್ಲ ನಿಮ್ಗೆ ಆಗಲೇ, ಅವರು ರಾಜಕಾರಣದಿಂದನೇ ಅವ್ರ ಊರು ಬಿಡಿಸಿದ್ರು ನಮ್ಮ ತಂದೆಯವ್ರಂತ. ಯಾವುದೇ ಕೆಲಸ ಹತ್ತಿರ ಬರೀ ಒಂದು ರಾಜಕಾರಣ ಅಂತೇನಲ್ಲ, ನೀವು ಕೃಷಿಗೆ ಹಚ್ಚಿದ್ರೆ ಆ ಕೃಷಿ ಒಳಗೆ ಏನು ಕೆಲಸ ಮಾಡ್ಬೇಕು ಕೇಳ್ತಿದ್ರು ಅವ್ರು ಬೆಳಿಗ್ಗೆ ಎದ್ದ ಕೂಡಲೇ ನಮ್ಮ ತಂದೆಯವ್ರಿಗೆ. ಆ ಕೆಲಸ ಮುಗಿದ್ಕೊಳ್ಳೇನ ಆ ಕೆಲಸ ಮಾಡಿದ್ಮೇಲೆ ಅವ್ರು ನೀನು ಕೇಳಬಾರ್ದು, ಅಷ್ಟು ಹಠವಾದಿಗಳು. ಈಗ ನಾಳೆಗೆ ಇಂಥ ಕೆಲಸ ಮಾಡ್ಬೇಕಪ್ಪ ನೀನು, ಅದು ಫುಲ್ ಡೇ ಆದ್ರೆ 2 ದಿವಸ ಆಗೋ ಕೆಲಸ ಒಂದು 3-4 ತಾಸನೇ ಮಾಡ್ತಿದ್ರು ಅವ್ರು.
ಅವರು ಎಡಿ ಕುಂಟಿ ಹೊಡೆದಾರ, ನೇಗಿಲ ಹೊಡೆದಾರ, ಎತ್ತುಗಳ ನೇಗಿಲ. ಮತ್ತು ಈ ಒಡ್ಡು ಹೊಡೆದಿರ್ತಾವಲ್ಲ ಮಳೆ ಹೆಚ್ಚಾದಾಗ, ಅವಾಗ ಮನುಷ್ಯರ್ಲೇನೆ ನಾವು ಒಡ್ದು ಹಾಕ್ತಿದ್ವಿ ಅದನ್ನು ಮಣ್ಣು ತೆಗೆದು. ಅವಾಗ ಮಷಿನರಿ ಇದ್ದಿದ್ದಿಲ್ಲ 2000ಕ್ಕಿಂತ ಪೂರ್ವದಲ್ಲಿ. JCB ವಗೈರೆ ಯಾವುದೂ ಇರಲಿಲ್ಲ ಅವಾಗ. ಅವಾಗ ಎಲ್ಲಾರು ಒಡ್ಡು ಹೊಡೆದ್ರ ಏನು ಕೆಲಸ ಹೇಳ್ತೀವಿ ಅದನ್ನ ಪರಿಪೂರ್ಣ ಅದನ್ನ ಒಂದು 3ರಿಂದ 4 ತಾಸಿನೊಳಗೆ ಅದನ್ನ 4 ಆಳಿನ ಕೆಲಸ ಮಾಡಿ ಅದನ್ನ ಮತ್ತೆ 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 ತಮ್ಮದೇ ಅಂತ ಯಾವ್ದಾರ ಅದರ ಆಕ್ಟಿವಿಟಿ ಒಳಗೆ ಅವ್ರು ತೊಡಗಿದ್ರು.
ಈಗ ಒಟ್ಟಾರೆ ಈಗಿನ ಬೆಳವಣಿಗೆಗಳು, ಹಿಂದೆ ಅವ್ರು ಇರ್ತಿದ್ದು ಈ ಎಲ್ಲ ನೋಡಿದ್ರೆ ನಿಮಗೆ ಸ್ವಾಮೀಜಿ ಬಗ್ಗೆ ಅಥವಾ ಕಾಡಸಿದ್ದೇಶ್ವರ ಸ್ವಾಮೀಜಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಈಗ ನಿಮ್ಮ ನಿಲುವು, ನಿಮ್ಮ ಅಭಿಪ್ರಾಯ, ಈಗಿನ ನಡವಳಿಕೆಗಳು ನೀವೆಲ್ಲ ಪೇಪರಲ್ಲಿ ಎಲ್ಲಾದ್ರಲ್ಲೂ ನೋಡ್ತೀರ. ಈ ಕ್ಷಣಕ್ಕೂ ಅವ್ರ ಬಗ್ಗೆ ಏನಾದರೂ ಒಂದು ಇದು ಬರುತ್ತೆ, ಲಿಂಗಾಯತ ವಿರೋಧಿ ಈ ತರದ ಪದಗಳು ಬರ್ತವೆ, ಅದ್ರ ಬಗ್ಗೆ ನಿಮ್ಮ ನಿಲುವು ಅಥವಾ ನೀವು ಅದನ್ನ ಏನಾದರೂ ಯೋಚನೆ ಮಾಡಿದ್ದೀರಾ?
ಅದು ಅವ್ರು ಮಾಡೋದು ಭಾಳ ಸತ್ಯ ಸಂಗತಿನೇ ಅದ. ನಾವಾದ್ರೂ ಕೂಡ ಇವತ್ತ ಹಿಂದೂ ಸಮಾಜದಲ್ಲಿ ಹುಟ್ಟಿ ನಮ್ಮ ನಮ್ಮ ಸ್ವಾರ್ಥಕ್ಕೋಸ್ಕರ ನಾವೇನೇನೋ ಮಾಡ್ಲಕತ್ತೀವಿ ಜಾತಿ ಹೊಡೆದು. ಅದು ಆಗಬಾರ್ದು ಅನ್ನೋದೇ ಉದ್ದೇಶ ನಮ್ಮದು ಕೂಡ. ವೀರಶೈವ ಹಿಂದೂ ಅಂತ ಎರಡು ಏನು ಮಾಡಾಕತ್ತಾರ ಇವರು, ತಮ್ಮ ತಮ್ಮ ಸ್ವಾರ್ಥ ರಾಜಕಾರಣಕ್ಕೋಸ್ಕರ ಮಾಡ್ಲಕತ್ತಾರ. ಇದು ಇಡೀ ಜಗಜ್ಜಾಹಿರೇ ಆಗ್ಯದ.
ಹೌದು.
ಅದ್ರಾಗ ವಿಶೇಷ ಈ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಬರೇ ಹೆಚ್ಚು ಅದಕ್ಕೆ ಒತ್ತು ಕೊಡ್ತಾನ. ನಾವು ಕೂಡ ರಾಜಕಾರಣ ಮಾಡಿವಿ ಇಲ್ಲ ಅಂತಲ್ಲ. ನಾನು 2005ರಲ್ಲಿ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದೆ. 5 ವರ್ಷ ಜಿಲ್ಲಾಡಳಿತ ಮಾಡಿ ಬಂದಿದ್ದೀನಿ. ರಾಜಕಾರಣ ಮಾಡಿದೀವಿ. ಆದ್ರೆ ಇಷ್ಟು ಹೊಲಸು ರಾಜಕಾರಣ ಈ ಮಟ್ಟಕ್ಕೆ, ರಾಜಕಾರಣ ಈ ಮಟ್ಟಕ್ಕೆ ಬರ್ತದಂತ ನಾವು ಕನಸಿನಲ್ಲಿ ಕಂಡಿರ್ಲಿಲ್ಲ. ಆ ಕಾಣಬಾರ್ದನೆ ಈ ಸದ್ಯದ ರಾಜಕಾರಣದೊಳಗೆ ಕಾಣ್ಲಿಕ್ಕತ್ತೀವಿ. ಇದು ದೇಶಕ್ಕೆ ಇದೊಂದು ಮಾರಕನೇ ಹೊರತು ಸ್ವಾರ್ಥಕ್ಕಂತೂ ಅಲ್ಲ ಅಂತ ನನ್ನ ತರ್ಕ.
ಸರ್ ಧನ್ಯವಾದ ಸರ್ ಇಷ್ಟೊತ್ತು ಮಾತಾಡೋದಕ್ಕೆ. ಸ್ವಾಮೀಜಿ ಬಗ್ಗೆ ಇನ್ನೂ ಏನಾದರೂ ನಿಮಗೆ ನಾನು ಕೇಳದೆ ಇರೋದು ಏನಾದರೂ ಇದ್ರೆ ಹೇಳೋವಂಥದ್ದು ಇದ್ರೆ ಹೇಳಿ.
ಏನಿಲ್ಲ, ಅವ್ರ ಬಗ್ಗೆ ಹೇಳುವಷ್ಟು ನಾವು ಇವತ್ತಿನ ಸಮರ್ಥರು ಅಲ್ಲ. ಅವರು ಒಂದು ದೇಶ ಬೆಳಗಲಕತ್ತಾರಂದ್ರೆ ನಮ್ಮ ಏನೋ ಹಿರಿಯರ ಪುಣ್ಯ, ಪೂರ್ವಜನ್ಮದ ಪುಣ್ಯ ಅದ. ಅವ್ರಿಗೆ ಆದಷ್ಟು ಶಕ್ತಿ ಇದ್ದಷ್ಟು ಈ ಸಮಾಜ ನಿಂದನೆಗಳನ್ನ ಅವ್ರ ಸಮೀಪ ಬರ್ಲಾರ್ದಂಗೆ ಅವ್ರು ಇನ್ನಷ್ಟು ತಮ್ಮ ನಡವಳಿಕೆಗಳನ್ನ ಅಲ್ಲಿ ತಮ್ಮ ತಿಳುವಳಿಕೆಗಳನ್ನ ತಿದ್ದುಕೊಂಡು ಒಂದು ದೇಶಕ್ಕೆ ಬೆಳಕಾಗಿ ಹೋದ್ರೆ ಸಾಕು. ಅದಕ್ಕಿಂತ ಹೆಚ್ಚಿನ ನಾವೇನೂ ಬಯಸಲ್ಲ ಅವರಿಂದ.